ನಮ್ಮೆಲ್ಲರ ಇಚ್ಛೆ ಏನದ? ನಮ್ಮ ಇಚ್ಛೆ ಏನದ? ಎಷ್ಟು ಗುಡಿಗೆ ಹೋಗಿವಿ, ಸ್ವಾಮಿಗಳ ಹತ್ರ ಹೋಗೀವಿ, ಜ್ಯೋತಿಷ್ಯ ಕೇಳಿವಿ. ನಮ್ಮ ಇಚ್ಛೆ ಏನು ಅಂದ್ರೆ ಹೋಗಿ ದೇವ್ರ ಹತ್ರನೂ ನಮ್ಮ ಇಚ್ಛೆ ವ್ಯಕ್ತಪಡಿಸಿದ್ದೇನು ಅಂದ್ರೆ ನಮ್ಮ ಶರೀರ ಸ್ವರ್ಗಬಾರ್ದು, ನಮ್ಮ ಸಂಪತ್ತು ಸರಿಗಬಾರ್ದು, ನಮ್ಮ ಸಂಬಂಧ, ನಮ್ಮ ಶರೀರ ಸೊರಗಬಾರ್ದು, ಸಂಪತ್ತು ಕರಗಬಾರ್ದು, ನಮ್ಮ ಸಂಬಂಧಗಳು ಸರಿಬಾರ್ದು, ಸಾವು ಬರಬಾರ್ದು. ಇದು ನಮ್ಮ ಇಚ್ಛೆ. ಇದು ನಮ್ಮ ಇಚ್ಛೆ ಏನು? ಶರೀರ ಸೊರಗಬಾರ್ದು ನಮ್ಮದೊಟ್ಟ. ನಮ್ಮ ಇಚ್ಛೆ ಐತಿಲ್ಲ, ಶರೀರ ಸೊರಗಬಾರ್ದು, ಸಂಪತ್ತು ಒಟ್ಟ ಸರಿಬಾರ್ದು ನಮ್ಮ ಮನ್ಯಾಗಿಂದ, ಸಂಬಂಧಗಳು ಮುರಿಬಾರ್ದು, ಸಾವು ಬರಬಾರ್ದು. ಇದು ನಮ್ಮ ಇಚ್ಛೆ. ಆದ್ರೆ ನಿಸರ್ಗದ ಇಚ್ಛೆ ಹಂಗಿಲ್ಲ, ಇವೆಲ್ಲವೂ ಬರೋದಿಲ್ಲ. ನಿಸರ್ಗದ ಇಚ್ಛೆ ಅಂದ್ರೆ ಶರೀರ ಸೊರಗುವುದೇ. ನನ್ನ ಇಚ್ಛೆ ಶರೀರ ಸೊರಗಬಾರ್ದಂತಿನ್ನ. ನನ್ನ ಇಚ್ಛೆ ಏನೈತಿ? ಒಟ್ಟ ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು. ಹೌದಾ? ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು, ನನಗೆ ಒಟ್ಟ ಯಾರೋ ಅಂಕಲ್ ಅನ್ನಬಾರ್ದು. ಇದು ನನ್ನ ಇಚ್ಛೆ. ರಿಂಕಲ್ ಬೀಳಬಾರ್ದು, ಅಂಕಲ್ ಅನ್ನಬಾರ್ದು, ಇವ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಹಾಡ್ಬೇಕನ್ನ ಇವ. ಇದು ಜೀವನ ಇಚ್ಛೆ. ಇದು ಸಾಧ್ಯ ಐತೆ ಹೇಗಿದು? ನಾವೇನಂತೀವಿ, ನಮ್ಮ ಇಚ್ಛೆ ನಮ್ಮ ತಲೆಯಾಗಿನ ಕೂದಲು ಬೆಳಗಾಗಬಾರ್ದು. ಹೌದಲ್ಲ? ಏಸ್ ಮಂದಿ ತಲೆಗೆ ಬಣ್ಣ ಹಚ್ಕೊಂಡು ಅಡ್ಡಾಡಿಲ್ಲ ನಾವು. ಅದು ಬಣ್ಣ ಅಂತೈತಿ, ನಾ ಬೈಲಾದ್ರೆ ನಿನ್ನ ಬಣ್ಣ ಬೈಲಿಗೆ ಬರ್ತೈತೆ ಅಂತ. ನಮ್ಮ ಶರೀರ ಸೊರಗಬಾರ್ದಂತೀವಿ ನಾವು. ಈಗ ನೀವು ಮದುವೆಯಾಗ ನೋಡಿರಿಲ್ಲ, ಮದುವೆಯಾಗ ಆ ವಧು ವರ ನಿಂತಿರ್ತಾರೆ. ಆ ವಧುವಿಗೆ ವರಗೆ ಇಬ್ಬರಿಗೆ ಮೇಕಪ್ ಮಾಡಿರ್ತಾರೆ. ಮುಖಕ್ಕೆ ಅದೇನು ಒರೆಸೋದಿಲ್ಲ, ಹಿಂಗೆ ಸುಮ್ಮನೆ ಟಚ್ ಮಾಡ್ತಾರೆ, ಸ್ಕಿನ್ ಟಚ್. ಅಕಸ್ಮಾತ್ ತಪ್ಪಿ ತಪ್ಪಿ ಏನರ ಒರೆಸಿದ್ರೆ ಇಬ್ರು ಅವತ್ತೇ ಡೈವರ್ಸ್ ತೊಗೊಂತಾರ ಅವ್ರು. ನಿನಗೆ ಖರೆ ಇವತ್ತು ನಿನ್ನ ಮುಖ ನೋಡಿನ ಅಂದ್ರ ಇದು ಶರೀರ ಯಾವಾಗ ಸುಂದರ ಐತಿ ಅಂತ ತಿಳ್ಕೊಂಡಿನಿ, ತಿಳ್ಕೊಂಡ ಸಮಯದೊಳಗ ಸೊರಗಾಕತ್ತೈತಿ ಇದು ಅಂತ. ಶರೀರದ ಗುಣಧರ್ಮ ಸೊರಗುವುದೇ ಇದು. ಯಾರು ಎಷ್ಟು ಪ್ರಯತ್ನ ಮಾಡಿದ್ರೆ ಏನಾದರೂ ನಿಂತೈತೇನಿದು? ಶರೀರ ಅಂದ ಮೇಲೆ ಅದು ಸೊರಗುವುದೇ ಅದು. ಗಾತ್ರಂ ಸಂಕುಚಿತಂ ಗತಿರ್ವಿಗಲಿತಾಃ ಭ್ರಷ್ಟಾಚ ದಂತಾವಲಿ ದೃಷ್ಟಿರ್ನಶ್ಯತಿ ವರ್ಧತೆ ಬದಿರತ ವಕ್ತ್ರಂಚ ಲಾಲಾಯತ್. ಏನು ಹೇಳುವುದು ಇದರ ಬಗ್ಗೆ? ಏನು ಮೊದಲ ಹೀರೋ ಹೋದಂಗೆ ಹೋಗ್ತಿದ್ದ, ಈಗ ಅವಾಗ ಏನಂತಿದ್ದಂದ್ರೆ, ನನ್ನ ಕಾಲ ಮೇಲೆ ನಾನು ನಿಂತೀನಿ, ನನಗೆ ಯಾರ್ದು ಮುಲಾಜಿಲ್ಲ ಅಂತಿದ್ದೆ. ಈಗ ಬರೇ ಕಾಲಲ್ಲ, ಮತ್ತೊಂದು ಕೋಲು ಬೇಕು ಅವನಿಗೆ ಈಗ ನಿಲ್ಲಕ್ಕ. ಶರೀರ ಅಂದ ಮೇಲೆ ಇದು ಸ್ವರ್ಗುವುದೇ, ಇದು ಅಷ್ಟೆ. ಎವರೆಸ್ಟ್ ಹತ್ತಿದ ತೇನ್ ಸಿಂಗ್ ಸಾವಿರಾರು ಫೀಟ್ಗಳ ಎತ್ತರದ ಹಿಮಾಲಯದ ತುದಿಯನ್ನು ಹತ್ತಿದ್ದ ತೇನ್ ಸಿಂಗ್. ಕೆಲವು ವರ್ಷಗಳಾದ ಮೇಲೆ, ಮುಪ್ಪಾದ ಮೇಲೆ ಅವನಿಗೊಂದು ಸಭಾದೊಳಗೆ ಸನ್ಮಾನ ಇಟ್ಟಿದ್ರು. ಆ ಸನ್ಮಾನಕ್ಕೆ ಕರ್ಕೊಂಬಂದ್ರು. ಇಬ್ಬರು ನಾಲ್ಕು ಮಂದಿ ಕೈ ಹಿಡಿದು ಹತ್ತಿಸಿದ್ರು ವೇದಿಕೆ. ದುಃಖಿಸ್ತಿದ್ದ, ಅಳ್ತಿದ್ದ. ಯಾಕಂತ ಕೇಳಿದ್ರವರು. ಅವಾಗ ತೇನ್ ಸಿಂಗ್ ಅಂತಾನ, ಸಾವಿರ ಫೀಟ್ ಎತ್ತರ ಇರುವಂಥ, ಸಾವಿರ ಸಾವಿರ ಫೀಟ್ ಎತ್ತರ ಇರುವ ಹಿಮಾಲಯದ ತುದಿಯ ಮೇಲೆ ತನ್ನ ಕಾಲುಗಳಿಟ್ಟಂಥ, ಹಿಮಾಲಯದ ತುದಿಯನ್ನೇ ಹತ್ತಿದಂಥ ತೇನ್ ಸಿಂಗನಿಗೆ ಎರಡು ಮೆಟ್ಟಲು ಹತ್ತಕ್ಕಾಗುವಲ್ದಲ್ಲ ಅಂತ ದುಃಖ ಆಗ್ತದೆ. ಇದು ಅಷ್ಟೇ ಶರೀರ ಸೊರಗುವಿಕೆ, ಇದು ಅಷ್ಟೆ. ಶರೀರ ಅಂದ ಮೇಲೆ ಸೊರಗುವುದರ ಗುಣಧರ್ಮ, ಏನೂ ಮಾಡ್ಲಿಕ್ಕಾಗೋದಿಲ್ಲ, ಇದು ಸೊರಗುವುದೇ. ಸಂಪತ್ತು ಕರಗುವುದೇ ಅದು. ನಾವೆಲ್ಲ ಗುಡಿಗೆ ಹೋಗಿ ಬೇಡ್ಕೊಂತೀವಿ, ಕಾಯಿ ಒಡೆಸಿದ್ದು ಒಟ್ಟು ನಮಗೆ. ಈಗ ಈಗ ಪೂಜೆ ಮಾಡಿಸ್ತಾರೆ ಕೇಳಿರಿಲ್ಲ, ಅಭಿಷೇಕ ಮಾಡಿಸ್ತಾರೆ. ಅಭಿಷೇಕ ಮಾಡಿಸಿ ಅಭಿಷೇಕಕ್ಕೆ ಸಂಕಲ್ಪ ಹೇಳಿಸ್ತಾರೆ. ಸಂಕಲ್ಪ ಹೇಳಿಸುವಾಗ ಏನು ಹೇಳ್ತಾರ? ಧನಕ ಕನಕ ಧನ ಕನಕ ಪುತ್ರ ಪೌತ್ರಾಭಿವೃದ್ಧಿರಸ್ತು. ಅವ ಏನು ಪೂಜೆ ಮಾಡಿಸಿ ಸಂಕಲ್ಪ ಹೇಳ್ತಾನಂದ್ರ, ಧನ, ದುಡ್ಡು, ಕನಕ, ಬಂಗಾರ, ಧನ ಕನಕ ಬಂಗಾರ, ದುಡ್ಡು, ಸಂಪತ್ತು ಎಷ್ಟಿರ್ಬೇಕು ಅಂದ್ರೆ ನಾನಲ್ಲ, ನಾನು ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಕುಂತು ಉಂಡ್ರು ಸವಿಬಾರ್ದು. ಇದು ಸಂಕಲ್ಪಕ್ಕ. ಬರ್ಸಿದ್ದ ಅಭಿಷೇಕಕ್ಕೆ ಹನ್ನೊಂದು ರೂಪಾಯಿ. ಹನ್ನೊಂದು ರೂಪಾಯಿ ಬರಿಸಿ ಒಟ್ಟ ಮೊಮ್ಮಕ್ಕಳು ಕುಂತುಂಡ್ರು ಸವಿಬಾರ್ದನ್ನು ಸಂಪತ್ತು ಕೇಳ್ತಾನೆ. ಅಂದ್ರೆ ನಮ್ಮ ಇಚ್ಛೆ ಒಟ್ಟು ಸಂಪತ್ತು ಕರಗಬಾರ್ದು. ಯಾರ ಸಂಪತ್ತು ಉಳ್ದಾವ ಜಗತ್ತಿನೊಳಗೆ ಹೇಳ್ರಿ? ಈ ಜಗತ್ತನ್ನೇ ಗೆದ್ದು ಅಲೆಕ್ಸಾಂಡರ್ ಹೋಗುವಾಗ ಒಂದು ಮಾತು ಬರಿತಾನೆ. ಇಡೀ ಜಗತ್ತ ಒಂದಿತ್ತು, ಸಾಮ್ರಾಜ್ಯದಲ್ಲಿ ಯಾವುದಕ್ಕೂ ಕೊರತಿರಲಿಲ್ಲ. ಅವ ಅಂತಾನೆ, ಯಾರು ಈ ಊರು ಶ್ರೀಮಂತಲ್ಲ, ಜಗತ್ತಿನ ಶ್ರೀಮಂತ ವ್ಯಕ್ತಿ ಅಂತಾನೆ ಮಹಾರಾಜ. I am a poor king of rich kingdom ಅಂತ. I am a poor king of rich kingdom, ಶ್ರೀಮಂತ ರಾಜ್ಯದ ಬಡ ಅರಸ ನಾನು ಅಂತ ನಾವು. ಯಾಕಂದ್ರ ಎಲ್ಲ ಇತ್ತು, ಆದ್ರೆ ಸಂಪತ್ತು ಕೈ ಬಿಟ್ಟು ಹೋಗಕತ್ತಿತ್ತಲ್ಲ.
ಈ ಜಗತ್ತಿನಲ್ಲಿ ಒಂದು ನಿಯಮ ಇದೆ, ಶ್ರೀಮಂತನು ಬಡವನಾಗಿನೇ ಸಾಯ್ಬೇಕು, ಬಡವನು ಬಡವನಾಗಿನೇ ಸಾಯ್ಬೇಕು. ಇಲ್ಲಿ ಯಾರೂ ಶ್ರೀಮಂತರಂತಿಲ್ಲ. ಸ್ಮಶಾನಕ್ಕೆ ಹೋಗ್ರಿ, ಸ್ಮಶಾನದೊಳಗೆ ಏನದ ಅಲ್ಲಿ? ಶ್ರೀಮಂತರು ಬರ್ತಾರ, ಆದ್ರೆ ಶ್ರೀಮಂತಿಕೆ ಇಲ್ಲ. ಬಡವರು ಬರ್ತಾರ, ಆದ್ರೆ ಬಡತನ ಇಲ್ಲ ಸ್ಮಶಾನದೊಳಗಷ್ಟು. ಯಾವ್ದು ಉಳಿತದ ಹೇಳಿ? ಎಲ್ಲ ಸಂಪತ್ತು ಸರಿಯುವುದೇ, ಕೀರ್ತಿ ವಾರ್ತೆಗಳು ಸರಿತಾವ. ಯಾರು ಉಳ್ದಾವ ಈ ಜಗತ್ತಿನಾಗ? ನಮ್ಮ ಉಳಿಬೇಕಂದ್ರೆ ಎಲ್ಲಿ ಸಾಧ್ಯ ಐತಿ ಅಲ್ಲಿ? ದೇವಾನ ದೇವತೆಗಳದ ಸರದಾವ್, ದೇವಾನು ದೇವತೆಗಳ ಕೀರ್ತಿ ವಾರ್ತೆಗಳು ಸರದಾವ್. ಈಗ ನೀವು ಗಣಪತಿ ಪೂಜೆ ಮಾಡ್ತೀರಿ, ಮಾಡ್ತೀರಿಲ್ಲ ಮನ್ಯಾಗ? ಈಗ ಮೊನ್ನೆನೆ ನೀವು ಚೌಕ್ತಿ ಹೋತಿಲ್ಲ, ಗಣಪತಿ ಪೂಜೆ ಮಾಡ್ತೀರಿ. ಗಣಪತಿ ಪೂಜೆ ಎದಕ್ಕೆ ಮಾಡ್ತಾರ ಅಂದ್ರೆ, ಒಂದು ಅಡಿಕೆ ಬೆಟ್ಟದ ಇಟ್ಟು ಮಾಡ್ತೀರಿ, ಎಲಿ ಅಡಿಕೆ ಬೆಟ್ಟ ಮೊದಲು ವಿಘ್ನ ನಿವಾರಕನ ಪೂಜೆ ಮಾಡ್ರಿ. ಅದು ಗಣಪತಿ ಪೂಜೆ ಆದ್ಮೇಲೆ ಉಳಿದ ದೇವ್ರ ಪೂಜೆ ಅಂದ್ರೆ ಮೊದಲು ಗಣಪತಿ ಪರ್ಮಿಷನ್ ತಗೊಂಡು ಉಳಿದ ಕಾರ್ಯಗಳು ಮಾಡೋದು ಐತೆಲ್ ಪದ್ಧತಿ. ಅಂದ್ರೆ ಮೊದಲು ಗಣಪತಿ ಪರ್ಮಿಷನ್ ತಗೊಂಡು ಉಳಿದ ಕಾರ್ಯಗಳು ಮಾಡ್ತಿದ್ವಿ. ಈ ಗಣಪತಿ ತಾನ ಕುಂದಿರ್ಬೇಕಾದ್ರೆ ಪೊಲೀಸರ ಪರ್ಮಿಷನ್ ತಗೋಬೇಕೀಗ. ಕಾಲ ಬದಲಾಗೈತಿ, ಸಂಪತ್ತು ಸರಿತಾವ, ಕೀರ್ತಿ ದೇವಾನು ದೇವತೆಗಳ ಸರದ ಮೇಲೆ ನಮ್ಮಂಥವ್ರು ನಿಮ್ಮಂಥವ್ರದ್ದು ಏನು ಉಳಿತದ ಹೇಳಿ? ಶರೀರ ಸೊರಗತೈತಿ, ಸಂಪತ್ತುಗಳು ಸರಿತಾವ, ಸಂಬಂಧಗಳು ಉಳ್ದಾವೇನು? ನಾವು ಎಷ್ಟು ಮದುವೆ ಆಗಾಗ ನೋಡ್ರಿ ನೀವು ಅವ್ರದ್ದು ಹೆಂಗಿರ್ತೈತಿ. ಯಾಕೋ ಹೆಂಗೆ ಹುಡುಗಿಗೆ ಒಪ್ಪಿದ್ದೆ, ಲವ್ ಎಟ್ ಫಸ್ಟ್ ಸೈಟ್ ಅಂತ ನೋಡಿನಿ, ಫಿದಾ ಆಗಿನ ಹಂಗ ನೋಡಿನಿ, ಪ್ರಪೋಸ್ ಮಾಡೀನಿ. Love at first sight, divorce at first fight. ಮದುವೆ ಆಗ್ಯಾನ, ಮನೆಗೆ ಹೋಗ್ಯಾರ, ಒಂದ ಹೊಡೆತಕ್ಕೆ ಜಗಳ ಆತು, ಡಿವೋರ್ಸಿಗೆ ಅಪ್ಲಿಕೇಶನ್ ಉಳ್ದವನ ಹಂಗ ಹೇಳಿ. ಯಾವ ಉಳಿತಾವ ಸಂಬಂಧಗಳು? ತಂದೆ ಮಕ್ಕಳ ಸಂಬಂಧ ಉಳ್ದಾವ, ಗಂಡ ಹೆಂಡತಿಯ ಸಂಬಂಧ ಉಳ್ದಾವ, ಸ್ನೇಹಿತರ ಸಂಬಂಧ ಉಳ್ದಾವ. ಯಾವ ಸಂಬಂಧಗಳು ಸ್ವಲ್ಪ ಹೆಚ್ಚು ಕಡಿಮೆ ಒಮ್ಮೆ ಸ್ವರ್ಗತಾವ, ಒಮ್ಮೆ ಚಿಗಿತಾವ, ಸ್ವರ್ಗತಾವ ಚಿಗಿತಾವ. ಸಂಬಂಧಗಳಂದ ಮೇಲೆ ಸ್ವಲ್ಪ ಸರಿಯುವುದೇ ಈ ಜಗತ್ತಿನೊಳಗೆ. ಸಾವು ಬರಬಾರದು ಅಂತ ನಾವು ಅಂತೀವಿ, ಸಾವು ಬರುವುದೇ, ಸಾವು ಬರುವುದೇ ಇಲ್ಲಿ. ಯಾರಿಗೆ ಬಿಟ್ಟೈತೆ ಹೇಳಿ? ಸಾಕ್ರೆಟಿಸ್ ಅಂತ ಒಬ್ಬ ತತ್ವಜ್ಞಾನಿ ಇದ್ದ. ಅವನಿಗೆ ವಿಷ ಕೊಟ್ಟರು, ಅದರ ಹೆಸರು ಹ್ಯಾಮ್ಲಾಕ್ ಅಂತ. ಹ್ಯಾಮ್ಲಾಕ್ ವಿಷ ಕೊಟ್ಟರು ಅವನಿಗೆ. ಅದು ಹ್ಯಾಮ್ಲಾಕ್ ಅಂದ್ರೆ it was a slow poison, ಸಾವಕಾಶ ಕೊಲ್ತಿತ್ತದು. ಅವನಿಗೆ ಯಾವಾಗ ವಿಷ ಕೊಟ್ಟಾರಂತ ಗೊತ್ತಾತು, ಶಿಷ್ಯರೆಲ್ಲ ಅಳಾಕತ್ತರು. ಅವನ ಶಿಷ್ಯ ಕ್ರೇಟೋ ಅಂತಿದ್ದ, ಕ್ರೇಟೋ, he started crying. ಶಿಷ್ಯ ಅಳಾಕತ್ತ, ಯಾಕಂದ್ರೆ ನನ್ನ ಗುರುವಿಗೆ ವಿಷ ಕೊಟ್ಟಾರ.
ಗುರು ವಿಷ ತಗೊಂಡಿದ್ದು ನೋಡಿ ಶಿಷ್ಯರು ಅಳ್ತಿದ್ರು, ವಿಷ ತಗೊಂಡು ಗುರು ನಗುತ್ತಿದ್ದ. ಶಿಷ್ಯ ಗುರುವಿಗೆ ಕೇಳ್ತಾನಲ್ಲ, ನೀವು ವಿಷ ತಗೊಂಡಿರಿ ಸತ್ರಿ ಅಂದ್ರ ಲಕ್ಷಾಂತರ ಜನ ಅನಾಥರಾಗ್ತಾರೆ ಶಿಷ್ಯರು, ನಿಮಗೆ ದುಃಖ ಆಗ್ಲಿಲ್ಲೇನೋ ಅಂತ. ಅವಾಗ ಸಾಕ್ರೆಟಿಸ್ ಹೇಳ್ತಾನ, ನನಗೆ ದುಃಖ ಆಗಿಲ್ಲ ಅಂತ. ಅಲ್ಲ, ಯಾಕೆ ದುಃಖ ಆಗಿಲ್ಲ? ನಾ ಸಾವನ್ನು ಅರ್ತೀನೋ ನಾನು, ನನಗೆ ಯಾಕೆ ದುಃಖ ಆಗಿಲ್ಲ ಅಂದ್ರೆ ಇರೋದು ಒಂದೇ ಸತ್ಯ ಇಲ್ಲಿ. ಏನು ಅಂದ್ರೆ, ಯಾವಾಗ ಸಾವು ಸಾವು ಬರ್ತೈತಿ, ಸಾವು ಬಂದಾಗ ದುಃಖ ಯಾಕೆ ಪಡಬೇಕು ಹೇಳು? ಸಾಕ್ರೆಟಿಸ್ ಅಂತನ ದುಃಖ ಪಡುವ ಅವಶ್ಯಕತೆನೇ ಇಲ್ಲ, ಸಾವಿಗಾಗಿ ದುಃಖ ಪಡುವ ಅವಶ್ಯಕತೆ ಇಲ್ಲ. ಯಾಕಂದ್ರ ನಾ ಇದ್ದಾಗ ಸಾವು ಬಂದಿಲ್ಲ, ಸಾವು ಬಂದಾಗ ನಾ ಇರುವುದೇ ಇಲ್ಲ ಅಂದಮೇಲೆ ಯಾಕೆ ಯಾಕೆ ಅಳಬೇಕಿಲ್ಲ ಅಂತ.